ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ, ಎರಡು ಪಕ್ಷದ ನಾಯಕರು ಒಂದೇ ವೇದಿಕೆಯಲ್ಲಿ. ಮೋದಿ ಗೆಲುವಿಗೆ ಒಗ್ಗಟ್ಟಿನ ಮಂತ್ರ ಜಪಿಸಿದ ಮೈತ್ರಿ ನಾಯಕರು. ಎನ್ಡಿಎ ಮೈತ್ರಿಕೂಟದಲ್ಲಿ ಸೇರಿಕೊಂಡ ಜೆಡಿಎಸ್ ಪಕ್ಷ ತಳಹಂತದಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಲು ಶುರು ಮಾಡಿದೆ. ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ಎಲ್ಲ ಕಸರತ್ತು ಆರಂಭಿಸಿದೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೈತ್ರಿ ಪಕ್ಷಗಳು ಸಮನ್ವಯ ಸಭೆ ಸೇರುವ ಮೂಲಕ ಒಗ್ಗಟ್ಟಿನ ಮಂತ್ರ ಜಪಿಸಿದ್ರು. ಹೀಗೆ ಒಂದು ಕಡೆ ಬಿಜೆಪಿ ಕಾರ್ಯಕರ್ತರು, ಮತ್ತೊಂದು ಕಡೆ ಜೆಡಿಎಸ್ ಕಾರ್ಯಕರ್ತರು ಸೇರಿ ಸಮನ್ವಯ ಸಭೆಯಲ್ಲಿ ಭಾಗವಹಿಸಿದ್ರು. ಕಾರ್ಯಕರ್ತರ ಜೊತೆ ಜಿಲ್ಲಾ ಮಟ್ಟದ ಹಿರಿಯ ರಾಜಕಾರಣಿಗಳು, ವಿಧಾನಸಭಾ ಚುನಾವಣೆಯಲ್ಲಿ ಬದ್ಧ ವೈರಿಗಳಾಗಿದ್ದವರು ಕೂಡ ಒಂದೇ ವೇದಿಕೆಯನ್ನ ಹಂಚಿಕೊಂಡಿದ್ರು. ಇವರೆಲ್ಲರ ಗುರಿ ಒಂದೇ ಆಗಿತ್ತು, ಅದುವೇ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳೋದು.
ದೊಡ್ಡವರು ಅಪ್ಪಾಜಿ ಅವರು ಏನು ಒಂದು ಆಶೀರ್ವಾದ ಮಾಡಿದ್ದಾರೆ, ಅದ್ರ ಜೊತೆ ಕುಮಾರಸ್ವಾಮಿ ಅವರೇನು ಆಶೀರ್ವಾದ ಮಾಡಿದ್ದಾರೆ, ಮತ್ತು ಯಡಿಯೂರಪ್ಪ ಅವರು ಮತ್ತು ವಿಜಯೇಂದ್ರ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಆಶೀರ್ವಾದ ಮಾಡಿದ್ದಾರೆ, ಅದ್ರ ಜೊತೆ ಏನು ಒಂದು ನಂಬಿಕೆ ಇಟ್ಕೊಂಡು ಮೋದಿಜಿಯವರು ಮತ್ತು ಅಮಿತ್ ಶಾ ಅವರು ಕುಮಾರಣ್ಣನ ಮಾತಾಡಿ ಆ ಮೂರು ಕ್ಷೇತ್ರ ಏನು ನಮಗೆ ಕೊಟ್ಟಿದ್ದಾರೋ ಅದರಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರ ಏನು ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ, ನಾನು ಆವಾಗಲೇ ಹೇಳ್ದಂಗೆ ಇಡೀ 8 ಕ್ಷೇತ್ರದ BJP candidates ಮತ್ತು 8 ಕ್ಷೇತ್ರದ JDS candidates ಮತ್ತು ನಮ್ಮ ಸಂಸದರು ಎಲ್ಲರೂ ಒಂದು ಒಕ್ಕಡಲಾಗಿ ನನಗೆ ಕ್ಯಾಂಡಿಡೇಟ್ ಮಾಡಿ, ಮಲ್ಲೇಶ್ನ ಕ್ಯಾಂಡಿಡೇಟ್ ಮಾಡಿ ಅಂತ ಒಂದು ವಿಶ್ವಾಸ ಅವ್ರು ನನಗೆ ಕೊಟ್ಟರು, ಎಲೆಕ್ಷನ್ ಫೇಸ್ ಮಾಡು ಅಂತ. ಅದಕ್ಕೆ ನನಗೆ ಆ ವಿಶ್ವಾಸದಿಂದ ನಾನು ಇವಾಗ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದೀನಿ.
ಸರ್, ಈ ಭಾಗದಲ್ಲಿ JDS ಕೂಡ
ಅವರು ಗಾಳಿಯಲ್ಲಿ ಶಾಸಕರಾದವರು. ಇವತ್ತು ಅವ್ರಿಗೆ ಅಧಿಕಾರ ಇದೆ. ಆ ಅಧಿಕಾರ ಇವತ್ತು ಆ ಮಾತುಗಳನ್ನ ಅವ್ರು ಮಾತಾಡಿಸ್ತಾ ಇದೆ. ನಾಳೆ ಫಲಿತಾಂಶ ಬಂದಾಗ ಕೋಲಾರ ಏನಾಗುತ್ತೆ, ಬಂಗಾರಪೇಟೆ ಏನಾಗುತ್ತೆ, ಮಾಲೂರು ಏನಾಗುತ್ತೆ, ಮುಳಬಾಗಿಲು ಏನಾಗುತ್ತೆ, ಶ್ರೀನಿವಾಸಪುರ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಣ್ಣವರು ಒಂದು ಮಾತು ಹೇಳಿದ್ದಾರೆ, 20 ಲೋಕಸಭಾ ಕ್ಷೇತ್ರಗಳು ನಾವು ಗೆಲ್ತೀರಿ ಅಂತ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು ಒಂದು ವೇಳೆ 20 ಸೀಟ್ ಗೆಲ್ಲಿಲ್ಲ ಅಂದರೆ, 10 ಸೀಟ್ ಗೆಲ್ಲಿಲ್ಲ ಅಂದರೆ ಇದು ತಲೆದಂಡ ಏನು ಕೊಡ್ತಾರೆ ಮುಖ್ಯಮಂತ್ರಿಗಳು? ಇದನ್ನ ನಮ್ಮ ಮುಂದೆ ಹೇಳ್ಬೇಕು. ನಾನು 20 ಸೀಟ್ ಗೆಲ್ಲಿಲ್ಲ ಅಂದರೆ ನಾನು ಈ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರೆ ಅದನ್ನ ನಾವು ಒಪ್ಪಲ್ಲ.
ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಮೈತ್ರಿ ಪಕ್ಷ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ. ಇದರಿಂದ ಜೆಡಿಎಸ್ ಚಿಹ್ನೆಯ ಮೇಲೆ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಸ್ಪರ್ಧಿಸಲಿದ್ದಾರೆ.
ಇವರಿಗೆ ಎರಡು ಪಕ್ಷದ ಕಾರ್ಯಕರ್ತರು ಶ್ರಮಿಸಿ ಮತ ಚಲಾಯಿಸಬೇಕು ಅಂತ ಕೋರಿದ್ರು. ಬಿಜೆಪಿ ಪಕ್ಷದ ಚಿಹ್ನೆ ಇರೋದಿಲ್ಲ, ಆದರೆ ತೆನೆ ಹೊತ್ತ ಮಹಿಳೆಗೆ ಬಿಜೆಪಿ ಕಾರ್ಯಕರ್ತರು ಕೂಡ ಮತ ಚಲಾಯಿಸಬೇಕು ಅಂತ ಕೋರ್ಕೊಂಡ್ರು.
ನಮ್ಮ ದೇಶದ ಭವಿಷ್ಯ ಬರೀತಕ್ಕಂಥ ಕ್ಷಣಗಣನೆಯಲ್ಲಿ ಇವತ್ತೇನು ದಿನಾಂಕ ನಿಗದಿಯಾಗಿದೆ. ಮೋದಿಜಿಯವರೇನು 10 ವರ್ಷ ಕಾಲ ಏನು ಭಾರತ ಮುನ್ನಡೆಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಮತ್ತೊಮ್ಮೆ ಮೋದಿ ಅಂತಕ್ಕಂಥ ಎಲ್ಲ ಪ್ರಪಂಚದಾದ್ಯಂತ ಕೂಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ಒಂದು ಮೈತ್ರಿ ಪಕ್ಷ ಆಗಿರ್ತಕ್ಕಂಥ JDS ಜೊತೆ NDA ಮಿತ್ರಕೂಟದಲ್ಲಿ ಅವರು ನಮ್ಮ ಜೊತೆ ಸೇರಿಕೊಂಡಿರೋದ್ರಿಂದ ನಮಗೆ BJP ಬೇರೆ ಇಲ್ಲ, JDS ಬೇರೆ ಇಲ್ಲ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ JDS ಆಗಲಿ BJP ಆಗಲಿ ಯಾವುದೇ ಒಂದು ಇರ್ತಕ್ಕಂಥ ಮುಖಂಡರು ಯಾವುದೇ ಕಂತ ಈಗಾಗಲೇ ನಾವೊಂದು ನಮ್ಮ ಆಫೀಸಲ್ಲಿ ಒಂದು ಸಭೆ ಕರೆದು ಅವರು ಒಂದು ಎಲ್ಲ ಇರ್ತಕ್ಕಂಥ ಅಭಿಪ್ರಾಯ ಸಂಗ್ರಹಣೆ ಮಾಡುವಾಗ ಒಬ್ಬರು ಕೂಡ ಬೇರೆ ಥರ ಮಾತಾಡಲಿಲ್ಲ. ಎಲ್ಲರೂ ಅವ್ರ ಉದ್ದೇಶ ಪೂರ ಮತ್ತೊಮ್ಮೆ ಮೋದಿ ಆಗಬೇಕು.
ಒಟ್ಟಾರೆ ಎರಡು ಪಕ್ಷಗಳ ಮುಖಂಡರ ಸಮನ್ವಯ ಸಭೆಯಂತೂ ಆಗಿದೆ. ನಾಳೆ ಅಧಿಕೃತ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಲಿದ್ದಾರೆ. ಈ ವೇಳೆ ಎರಡೂ ಪಕ್ಷಗಳ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಎನ್ನುವುದು ಸಭೆಯ ಉದ್ದೇಶವಾಗಿತ್ತು.